ಸದಲಗ ಪಟ್ಟಣದಲ್ಲಿ A1 ಫೈನಾನ್ಸ್ ಕಾರ್ಪೊರೇಷನ್ ರಿಜಿಸ್ಟರ್ ಸದಲಗ ದೀಪಾವಳಿ ಉಡುಗೊರೆ ಕಾರ್ಯಕ್ರಮ A1 ಫೈನಾನ್ಸಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಂಚಾಲಕರು ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಎರಡನೇ ಬಾರಿಗೆ A1 ಫೈನಾನ್ಸಿನ ಸದಸ್ಯರಿಂದ ಕುಶಲ ಕಾರ್ಮಿಕ ಗ್ರಾಹಕರಿಗೆ 1 ಲೀಟರ್ ಹಾಲಿನ ಕಿಟ್ಟಲಿ ನೀಡುವ ಮುಖಾಂತರ ದೀಪಾವಳಿಯ ಉಡುಗೊರೆ ನೀಡಲಾಯಿತು. A1 finance ಕಾರ್ಯಕ್ರಮದ ಮುಖ್ಯ ಅತಿಥಿ ದತ್ತಾತ್ರೇಯ ತಲಸಂಗ, ಶಾಂತಿನಾಥ್ ನವನಾಳೆ, ಅಪ್ಪ ವಾಡರೆ ಉಪಸ್ಥಿತಿಯಲ್ಲಿ A1 ಫೈನಾನ್ಸಿನ ಆಫೀಸಿನಲ್ಲಿ ಫೋಟೋ ಪೂಜೆಯನ್ನು ನೆರವೇರಿಸುವ ಮುಖಾಂತರ ಬಂದಂತಹ ಅತಿಥಿಗಳಿಗೆ ಹೂಗುಚ್ಛ ನೀಡುವ ಮುಖಾಂತರ ಕಾರ್ಯಕ್ರಮ ನಡೆಯಿತು. ಕುಶಲ ಕಾರ್ಮಿಕರಿಗೆ ಸುಮಾರು 200 ಜನರಿಗೆ ಹಾಲಿನ ಕಿಟ್ಟಲಿಗಳು ನೀಡಲಾಯಿತು. ಈ ಸಂದರ್ಭದಲ್ಲಿ A1 ಫೈನಾನ್ಸಿನ ಕಾರ್ಪೊರೇಷನ್ ಸದಳಗ ರಿಜಿಸ್ಟರ್ನ ಅಧ್ಯಕ್ಷರು ಸುನಿಲ್ ಸಂದರೆ, ಉಪಾಧ್ಯಕ್ಷರು ಮಹಾದೇವ್ ಸಾತಪುತೆ ಹಾಗೂ ಸಂಚಾಲಕರು ನಿಲೇಶ್ ವಾಳಕುಂಡೆ, ವಿಕ್ರಮ ಕೆಸ್ಟೆ, ಅಬ್ಬಾಸ್ ಮಕಾನದಾರ, ಸುದರ್ಶನ್ ಸುತಾರ್, ಅಮೋಲ ಕರಂಗಳೆ, ಆಯೂಬ್ ಮುಲ್ಲಾ, ಶಿವಾಜಿ ಸಪಕಾಳೆ, ಬಾಬಾಸಾಹೇಬ್ ಕರಂಗಳೆ, ಸಂತೋಷ್ ಘೋಟೆ, ಅನಿಲಕುಮಾರ್ ನಂದೆ, ಚಿದಾನಂದ ಮುತ್ನಾಳೆ, ಕಲ್ಲಪ್ಪ ಕುಂಬಾರ್, ಕಿರಣ್ ಕೊರವಿ, ಫೈನಾನ್ಸಿನ ಸೆಕ್ರೆಟರಿ ಗೋಕುಳ ಮಗದುಮ್ಮ, ಪಿಗಮಿ ಕಲೆಕ್ಟರ್ ಶಾಯಿಲ್ ಮುಜಾವರ್, ಕುಶಲ ಕಾರ್ಮಿಕರು ವಾಸುಬಾನೆಲ್, ವಿಶಾಲ್ ಕರಂಗಳೆ, ವೈಶಾಲಿ ಕರಂಗಳೆ, ಸುನೀತಾ ಮಾನೆ ಮುಂತಾದವರು ದೀಪಾವಳಿಯ ಕಿಟ್ಟಲಿ ಉಡುಗೊರೆಯನ್ನು ತೆಗೆದುಕೊಂಡು ಈ ಸಂದರ್ಭದಲ್ಲಿ ಪಟ್ಟಣದ ಮುಖಂಡರು ಹಾಗೂ ಫೈನಾನ್ಸಿನ ಅಭಿಮಾನಿಯ ಗ್ರಾಹಕರು ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಉಪಸ್ಥಿತರಿದ್ದರು.